ಮಂಗಲಂ ಭಗವಾನ್ ವೀರ್ಯೋ ಮಂಗಲಂ ಗೌತಮೋ ಗಣಿ ಮಂಗಲಂ ಕುಂದ ಕುಂದಾರ್ಭ್ಯೋ ಜೈನ ಧರ್ಮೋಸ್ತು ಮಂಗಲಂ. ಸರ್ವಮಂಗಲಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಾಂ ಸರ್ವಧರ್ಮಾನಾಂ ಜೈನಂ ಜಯತು ಶಾಸನಂ, ಜೈನಂ ಜಯತು ಶಾಸನಂ, ಜೈನಂ ಜಯತು ಶಾಸನಂ. ನೀರಿಗೆ ನೈದಿಲೆಯ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರವೇ ಶೃಂಗಾರ ಅಂತ ಹೇಳ್ತಾ ನಿಮ್ಮೆಲ್ಲರಿಗೆ ನಾನು ಈ ಜೈ ಜಿನೇಂದ್ರ ಹೇಳುವುದೇ ಒಂದು ದೊಡ್ಡ ಶೃಂಗಾರ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು Ashlesha Amit Gadennavar, ಸಾಕಿನ್ Shedbal. ನಾನು ಇವತ್ತು ಮಾತನಾಡುವ ವಿಷಯವೇನೆಂದರೆ ಐದು ಅನುವ್ರತಗಳು. ಐದು ಅನುವ್ರತಗಳು ಅಹಿಂಸೆ, ಸತ್ಯ, ಆಸ್ತೆಯ, ಬ್ರಹ್ಮಚಾರ್ಯ ಮತ್ತು ಅಪರಿಗ್ರಹ. ಅದರಲ್ಲಿ ನಾನು ಮಾತನಾಡುವುದು ಎರಡು, ಒಂದು ಅಹಿಂಸೆ, ಇನ್ನೊಂದು ಅಪರಿಗ್ರಹದ ಬಗ್ಗೆ. ಮೊದಲನೇದಾಗಿ ಅಹಿಂಸೆ. ಸುಖವನ್ನು ಅಪೇಕ್ಷಿಸುವಾಗ ಪ್ರಮಾದದಿಂದಾಗಲಿ ಇತರ ಕಾರಣಗಳಿಂದಾಗಲಿ ಶರೀರದಿಂದ ಆತ್ಮವನ್ನು ಪ್ರತ್ಯೇಕಿಸುವುದು ಅಥವಾ ಬೇರೆ ಮಾಡುವುದಕ್ಕೆ ನಾವು ಏನಂತ ಕರಿತೀವಿ? ಹಿಂಸೆ ಅಂತ ಕರಿತೀವಿ. ಹಿಂಸೆಯನ್ನ ಮಾಡದಿರುವುದಕ್ಕೆ ಏನಂತ ಕರಿತೀವಿ? ಅಹಿಂಸೆ ಅಂತ ಹೇಳಿ ಕರಿತೀವಿ. ಇದಕ್ಕೆ ಅಹಿಂಸೆ. ಇನ್ನು ಹಿಂಸೆಯಲ್ಲಿ ನಾಲ್ಕು ಪ್ರಕಾರಗಳಿವೆ. ಆರಂಭ ಹಿಂಸೆ, ಉದ್ಯೋಗ ಹಿಂಸೆ, ವಿರೋಧಿ ಹಿಂಸೆ, ಸಂಕಲ್ಪ ಹಿಂಸೆ. ಆರಂಭ ಹಿಂಸೆ ಮತ್ತು ಉದ್ಯೋಗ ಹಿಂಸೆ ಇದು ಗೃಹಸ್ಥನಾದವನು ಏನು ಮಾಡ್ತಾನೆ, ಇದನ್ನು ಮಾಡದೇ ಇರುವುದಕ್ಕೆ ತುಂಬ ಕಷ್ಟವಾಗುತ್ತದೆ, ಮಾಡದೆ ಜೀವಿಸುವುದಕ್ಕೆ ತುಂಬ ಕಷ್ಟವಾಗುತ್ತದೆ. ಆರಂಭ ಹಿಂಸೆ ಮತ್ತು ಉದ್ಯೋಗ ಹಿಂಸೆ. ಇನ್ನು ಮೂರನೇದು ವಿರೋಧಿ ಹಿಂಸೆ. ನಮ್ಮನ್ನು ಕೊಲ್ಲಲು ಬಂದರೊಡನೆ ಏನು ಹೋರಾಡಿ ಆತ್ಮರಕ್ಷಣೆ ಮಾಡ್ಕೊಳ್ತೀವಲ್ಲ, ಇದಕ್ಕೆ ಏನಂತ ಕರಿತೀವಿ? ವಿರೋಧಿ ಹಿಂಸೆ ಅಂತ ಕರಿತೀವಿ. ಇನ್ನು ನಾಲ್ಕನೇದು ಸಂಕಲ್ಪ ಹಿಂಸೆ. ಸಂಕಲ್ಪ ಮಾಡಿಕೊಂಡು ಪ್ರಾಣಿಗಳನ್ನ ಕೊಲ್ಲುವುದು, ಹಿಂಸೆ ಮಾಡುವುದಕ್ಕೆ ಏನಂತ ಕರಿತೀವಿ? ಸಂಕಲ್ಪ ಹಿಂಸೆ ಅಂತ ಕರಿತೀವಿ. ಹಿಂಸೆಯಿಂದ ಪ್ರಾಣಿಗಳಿಗೆ ತುಂಬಾನೇ ದುಃಖ ಆಗುತ್ತದೆ. ಅಹಿಂಸೆ, ಅದಕ್ಕೆ ಅಹಿಂಸೆಯನ್ನ ವ್ರತವೆಂಬಂತೆ ನಾವು ಏನ್ ಮಾಡ್ಬೇಕು? ಆಚರಣೆ ಮಾಡ್ಬೇಕು, ಪಾಲಿಸಬೇಕು. ಇದು ಅಹಿಂಸೆ. ಇನ್ನು ಎರಡನೇದು ಅಪರಿಗ್ರಹ. ಅಪರಿಗ್ರಹ ಅಂದ್ರೆ ಲೋಕದಲ್ಲಿರುವ ಎಲ್ಲ ವಸ್ತುಗಳು ಅಥವಾ ಎಲ್ಲ ಸಮಸ್ತ ಭೋಗೋಪಭೋಗಗಳನ್ನ ನೋಡಿ ನಾವೇನ್ ಮಾಡ್ತೀವಿ? ಜೀವ ಜೀವವು ಅಥವಾ ಜೀವನು ಅಥವಾ ಮನುಷ್ಯನು ಭೋಗಿಸುತ್ತಾನೆ ಅಥವಾ ಏನ್ ಮಾಡ್ತಾನ್ರಿ? ಮೋಹಿಸುತ್ತಾನೆ, ಮೋಹನ್ನ ಮಾಡ್ಕೋತಾನೆ. ಮೋಹ ಆಸೆಗೆ ಮೂಲವಾಗುತ್ತದೆ, ಅದೇ ಆಸೆ ದುಃಖಕ್ಕೆ ಮೂಲ ಅಂತ ಹೇಳಿ ಒಂದು ಗಾದೆ ಕೂಡ ಇದೆ. ಆಗ ದಾನವಾಗಿಯೇ ಬೇರೆ ಅಥವಾ ಇನ್ನಾವ ವಿಧಾದ ವಿಧಾನದಲ್ಲೂ ಮನುಷ್ಯ ಏನ್ ಮಾಡ್ತಾನೆ ಅಂದ್ರೆ ಹಾಗೇ ಮಾಡದೆ ಅಗತ್ಯವಿದ್ದಷ್ಟು, ಅಂದ್ರೆ ಅದನ್ನು ಏನ್ ಮಾಡ್ತೀವಿ, ಅಗತ್ಯವಿಲ್ಲದಿದ್ರೂ ಕೂಡ ನಾವು ಅದನ್ನ ತೆಗೆದುಕೊಳ್ತೀವಿ. ಆದ್ರೆ ಹಾಗೆ ಮಾಡಬಾರದು. ಅಗತ್ಯವಿದ್ದಷ್ಟು ನಾವು ವಸ್ತುಗಳನ್ನ ತೆಗೆದುಕೊಂಡು ನಿಯಮಕ್ಕೆ ಅನುಸಾರವಾಗಿ ಜೀವಿಸುವುದು ನಮ್ಮ ಜೀವನದ ಒಂದು ಅಥವಾ ಒಂದು ವ್ರತದ ಕಟ್ಟಳೆ ಆಗಿರುತ್ತದೆ. ಅದೇ ರೀತಿ ಮಹಾವೀರ ಭಗವಂತರು ಕೂಡ ಮೂರು ತತ್ವಗಳನ್ನು ಸಾರಿದ್ದಾರೆ, ಮೂರು ತತ್ವಗಳನ್ನ ಹೇಳಿದ್ದಾರೆ. ಅವೇ ಮೂರು ತತ್ವಗಳು ಒಂದು ಅಹಿಂಸೆ, ಅಪರಿಗ್ರಹ ಮತ್ತು ಅನೇಕಾಂತ. ಅಹಿಂಸೆ ಮತ್ತು ಅಪರಿಗ್ರಹ ಮತ್ತು ಅನೇಕಾಂತ ಇದರ ಮೇಲೆ ಏನು ಮಾಡಿದರು? ಮಂದಿರವನ್ನು ಕೂಡ ಕಟ್ಟಿದ್ದಾರೆ. ಇದು ದುಃಖದ ಸಂಗತಿ ಏನೆಂದರೆ ನಮಗೆ ಇದು ಎಲ್ಲವೂ ಕೂಡ ಗೊತ್ತಿದ್ರೂ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸುವುದನ್ನು ಮಾತ್ರ ನಾವು ಮರೆಯುತ್ತಿದ್ದೇವೆ. ಶೋಭಾಯಾತ್ರೆಗಳಲ್ಲಿ ಏನು ಬ್ಯಾನರನ್ನು ಹಚ್ತೀವಿ? ಜಿಯೋ ಔರ್ ಜೀನೇದೋ ಮತ್ತು ಅಹಿಂಸಾ ಪರಮೋ ಧರ್ಮ ಅಂತ ಬ್ಯಾನರನ್ನು ಹಾಕ್ತೀವಿ. ಆದರೆ ಇದು ನಮ್ಮ ಜೀವನದಲ್ಲಿ ಅಳವಡಿಸ್ತೀವಾ? ಇಲ್ಲ. ಜಿಯೋ ಔರ್ ಜೀನೇದೋ ಬದಲಾಗಿ ಈಗ ನಾವು ಏನಂತ ಇದ್ದೀವಿ? ಪಿಯೋ ಔರ್ ಪೀನೇದೋ ಅಂತ ಹೇಳಿ ಸಂಸ್ಕೃತಿಯನ್ನು ಹುಟ್ಟು ಹಾಕುತ್ತಿದೆ. ಪ್ರಾಮಾಣಿಕತೆ ಅನ್ನೋ ಅನ್ನೋದು ಇದೆಲ್ಲವೂ ಮಾಯವಾಗುತ್ತಿದೆ. ನಾವು ಬ್ಯಾನರ್ಗಳ ಮುಖಾಂತರ ಜಯಕಾರ ಹಾಕ್ತೀವಿ ಅಷ್ಟೇ, ಅಳವಡಿಸುವುದನ್ನು ಮಾತ್ರ ಮರೆತು ಬಿಟ್ಟಿದ್ದೇವೆ. ನಾವು ಸಾಯುವಾಗ ಒಂದು ಸೂಜಿಯನ್ನು ಕೂಡ ನಮ್ಮ ಸಂಗಡವನ್ನು ಒಯ್ಯುವುದಿಲ್ಲ ಅನ್ನೋದು ಗೊತ್ತಿದೆ, ಆದರೂ ಕೂಡ ಕೂಡಿಡುವ ಅಪರಿಗ್ರಹ ಮಾತ್ರ ಬಿಟ್ಟಿಲ್ಲ. ನಮ್ಮ ವಾರ್ಷಿಕ ಉತ್ಪನ್ನದ ಶೇಕಡ ಹತ್ತರಷ್ಟು ಹಣವನ್ನಾದರೂ ನಾವು ಏನು ಮಾಡಬೇಕು? ಅಲ್ಲಿ ದಾನವನ್ನು ಒಳ್ಳೆಯ ಕೆಲಸಕ್ಕಾಗಿ ಕೊಡಬೇಕು. ಅದರಲ್ಲಿ ನಮಗೆ ಆಚಾರ ವಿಚಾರಗಳ ವಿನಿಮಯ ಕೊರತೆ ಕೂಡ ತುಂಬ ಇದೆ. ನಮ್ಮದೇ ಸತ್ಯವೆಂದು ಪ್ರತಿಪಾದಿಸುತ್ತಿದ್ದೇವೆ, ನಾವೇ ಸರಿ ಎಂದು ಹೇಳುತ್ತಿದ್ದೇವೆ. ನಾ ಸರಿ ಎನ್ನುವುದರ ಬದಲಾಗಿ ಸತ್ಯ ಇದ್ದದ್ದು ನನ್ನದು ಎಂದು ಯಾರು ಹೇಳಿದ್ದಾರೆ? ಮಹಾವೀರ ಭಗವಂತರು ಹೇಳಿದ್ದಾರೆ. ಅದೇ ರೀತಿ ನಾವು ಇದೆಲ್ಲ ಮಾಡುವುದು ದಾಲ್ ರೋಟಿ ಖಾओ ಪ್ರಭುಕೆ ಗುಣ್ ಗಾओ ಅಂತ ಹೇಳಿ ಮೊದಲಿನ ಕಾಲದಲ್ಲಿ ಅಂತಿದ್ದರು. ಆದರೆ ಈಗ ಗುಟ್ಕಾ ತಂಬಾಕು ಖಾओ ಪಿಕ್ಚರ್ಗೆ ಗುಣ್ ಗಾओ ಅಂತ ಹೇಳ್ತಿದ್ದಾರೆ. ಇವೆಲ್ಲವೂ ಇಂತಹ ಅಪರಿಗ್ರಹ ಅಹಿಂಸೆಗಳನ್ನು ನಾವು ವ್ರತಗಳನ್ನಾಗಿ ಕಟ್ಟುನಿಟ್ಟಾಗಿ ನಿಭಾಯಿಸಬೇಕು, ಆಚರಣೆಯನ್ನು ಮಾಡ್ಕೋಬೇಕು. ಇದನ್ನೆಲ್ಲನೂ ತಿಳಿದುಕೊಂಡು ನಾವು ನಿಭಾಯಿಸಿಕೊಂಡು ಹೋಗಬೇಕು ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಜಿನೇಂದ್ರ.